ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದ ಭ್ರಷ್ಟಾಚಾರದ ಕುರಿತು ತನಿಖೆಗೆ ಒತ್ತಾಯಿಸಿ ಹಾಗೂ ಪ್ರಸಕ್ತ ಸಾಲಿನ ಬಾಕಿ ಬಿಲ್ ಮತ್ತು ಸನ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಬಾಕಿ ಬಿಲ್ ತಕ್ಷಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಎರಡನೇ ದಿನದ ಹೋರಾಟಕ್ಕೆ ಮಂಡ್ಯ ಮೇಲ್ಕೋಟೆ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಬಡಕಲ್ಪುರ ನಾಗೇಂದ್ರ, ಮುಖ್ಯ ಕಾರ್ಯದರ್ಶಿಗಳಾದ ಪಿ ಗೋಪಾಲ್, ವಸಂತ್ ಕುಮಾರ್, ಕರ್ನಾಟಕ ರಾಜ್ಯ ರೈತ ಸಂಘದ ಮಹಾ ಸಂಘದ ರಾಜ್ಯಾಧ್ಯಕ್ಷರಾದ ಸಂಘದ ಹಿರಿಯ ಮುಖಂಡರುಗಳಾದ ಬಸವರಾಜ್ ಮುಖಾಶಿ, ಬಸನಗೌಡ ಪಾಟೀಲ್, ಈರಣ್ಣ ಅಂಗಡಿ, ರುದ್ರಪ್ಪ ಕೊಡ್ಲಿನಿಂಗಪ್ಪ, ಹಣಜಿ ಸುರೇಶ್, ಕರುವಿನಕೊಪ್ಪ ಮಹಂತೇಶ್, ಗೌರಿ ಕಲಗೌಡ ಪಾಟೀಲ್, ಮಹಿಳಾ ಮುಖಂಡರಾದ ಭಾಗ್ಯಶ್ರೀ ಹನಬರ, ಚನ್ನಪ್ಪ ಗಣಾಚಾರಿ ಮುಂತಾದ ರೈತ ಮುಖಂಡರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು ರೈತರ ಹೋರಾಟಕ್ಕೆ.
ಮಾಡಿಕೊಂಡು ಜಗಜ್ಯೋತಿ ಶ್ರೀ ಬಸವಾದಿ ಶರಣರಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ನಾಡಿನ ಎಲ್ಲ ಸಮಸ್ತ ಗುರು ಪರಂಪರೆಗೆ ವಂದಿಸುತ್ತಾ, ಇಲ್ಲಿ ಸೇರಿರುವಂಥ ತಮ್ಮೆಲ್ಲ ಸಭಿಕರಣರಿಗೆ ಅನಂತ ಕೋಟಿ ಶಿವಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ವೇದಿಕೆ ಮೇಲೆ ಹಾಸೀನರಾದಂತಹ ಎಲ್ಲ ಗೌರವಾನ್ವಿತರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಈಗ ನಿನ್ನೆ ತಾನೇ ನಾವೆಲ್ಲ ಮಾತಾಡಿ ಹೋಗಿದ್ದೀವಿ. ಈಗ ನಮ್ಮ ನಾಡಿನಾದ್ಯಂತ, ಕಿತ್ತೂರು ನಾಡಿನಾದ್ಯಂತ ಎಲ್ಲ ರೈತ ಬಾಂಧವರು ಈ ಒಂದು ಹೋರಾಟ ಕಾರ್ಯಕ್ರಮವನ್ನು ಕ್ರಮಗೊಂಡು ಇವತ್ತು ಎರಡನೇ ದಿನದ ಪ್ರಾರಂಭವನ್ನು ನಡೆಸಿದ್ದಾರೆ. ಸುಮಾರು ಹಲವಾರು ಕಿತ್ತೂರು ನಾಡಿನ ಎಲ್ಲ ಮಠಾಧೀಶರು, ಎಲ್ಲ ಸರ್ವಧರ್ಮದ ಪೂಜ್ಯರನ್ನು ತಗೊಂಡು ಇವತ್ತು ಅವರು ಈ ಹೋರಾಟವನ್ನು ನಡೆಸ್ತಿದ್ದಾರೆ. ಯಾಕಪ್ಪ ಅಂತಂದರೆ ದುಡ್ಡನ್ನು ಯಾವ ರೈತಗೂ ಕೂಡ ಅನ್ಯಾಯ ಆಗಬಾರದು ಅನ್ನುವ ಉದ್ದೇಶ ನಮ್ಮದೆಲ್ಲರದು ಆಗಿದೆ. ಇವತ್ತು ರೈತ ಈ ಭೂಮಿ ಮೇಲೆ ಕಷ್ಟಪಟ್ಟು ಬೆವರನ್ನು ಸುರಿಸಿ ದುಡಿತಾನೆ. ಅದಕ್ಕಾಗಿ ಯಾವ ರೈತರಿಗೂ ಕೂಡ ಅನ್ಯಾಯ ಆಗಬಾರ್ದು. ನಾವೇನು ನಾವು ದುಡಿದಂತಹ ಇದನ್ನಷ್ಟೇ ನಾವು ಕೇಳ್ತಾ ಇದ್ದೀವಿ. ಇಲ್ಲಿ ನಾವು ತಗೊಂಡು ನಿಮ್ಮ ಬೇರೆ ದುಡ್ಡು ಕೊಡ್ರಿ, ನಿಮ್ಮ ಆಸ್ತಿ ಬರೆದು ಕೊಡ್ರಿ, ಆ ನಿಮ್ಮ ಇದನ್ನು ಕೊಡ್ರಿ, ನಾವು ದೊಡ್ಡ ದೊಡ್ಡ ಸೈಟ್ ತಗೋಬೇಕು, ದೊಡ್ಡ ಬಂಗ್ಲೆ ಕಟ್ಟಿಸ್ಬೇಕು, ಹಾಂ ಚಲೋ ಚಲೋ ಕಾರ್ಗಡ್ಯಾಗ ಅಡ್ಡಾಡಬೇಕು ಅನ್ನುವಂಥ ಇಲ್ಲಿ ಏನು ನಡೀತಾ ಇಲ್ಲ. ಎಲ್ಲರಿಗೂ ನಾವು ಇಲ್ಲಿ ದುಡ್ದಂತ, ಕಷ್ಟಪಟ್ಟು ದುಡ್ದಂತಹ ಹಾಕಿದ್ದನ್ನು ಇಲ್ಲಿ ನಾವು ಕೊಡಂತ ನಾವು ಅವರು ಎಲ್ಲ ಒಂದು ಮನವಿಯನ್ನು ನಿಮಗೆ ಹೋರಾಟದ ಮೂಲಕ ನೀಡ್ತಾ ಇದ್ದಾರೆ. ದಯಮಾಡಿ ನಿನ್ನೂ ಕೂಡ ಇದನ್ನು ಹೇಳ್ತಾ ಇದ್ದೀವಿ, ಎಲ್ಲ ಮಠಾಧೀಶರು ಪೂಜ್ಯರು ಬರುವ ಸೋಮವಾರ ದಿವಸ.
ಕೆಲಸ ಮಾಡ್ತೀವಿ. ಸಹಕಾರ ಕ್ಷೇತ್ರದಲ್ಲಿ ಈ ಸಕ್ಕರೆ ಕಾರ್ಖಾನೆನ ಉಳಿಸ್ಕೊಂಡು ನಮ್ಮ ರೈತರಿಗೆ, ಈಗ ನೀವೇ ಹೇಳಿ ಪ್ರೈವೇಟ್ ಅವ್ರು ಏನಾದ್ರು ತಗೊಂಡು ತಗೊಂಡ್ರೆ ಏನಾಯ್ತದೆ, ಅಟ್ಲೀಸ್ಟ್ ಈಗ ಮೂರು ಸಾವಿರ ಕೊಡ್ತೀವಿ ಅಂತ ಈಗ ಒಳಗಡೆ ಮಾತಾಡ್ಬೇಕಾದ್ರೆ ಮೂರು ಸಾವಿರ ಕೊಟ್ಟಿ ಕೊಟ್ಟು ಕೊಟ್ಟಿದ್ದೀವಿ ಅಂತ ಹೇಳಿದ್ರು ಹೋದ್ ಸತಿ. ಲಾಭ ಇನ್ನೂ ಐತೆ, ಲಾಭ ಬಂದಿದ್ದನ್ನ ನಾವು ಷೇರ್ದಾರರುಗಳಿಗೆ ಬೋನಸ್ ಕೊಡ್ಬೋದು. ಪ್ರೈವೇಟ್ ಅವ್ರು ಬಂತೀವಿ ಅಂದ್ರೆ ಲಾಭ ಎಲ್ಲಿಗೆ ಹೋಯ್ತದೆ? ಅವ್ರ ಜೇಬ್ಗೆ. ಇದು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಯಾಕೆ ಸಹಕಾರ ಕ್ಷೇತ್ರ ಬೇಕು ಅಂತ ಹೇಳಿದ್ರೆ, ಡಿವಿಡೆಂಡ್ಸು ನೀವೆಲ್ಲ ಷೇರ್ದಾರರುಗಳಾದ್ರೆ ನಿಮ್ಗಳಿಗೆ ದುಡ್ಡು ಬರ್ತದೆ. ಕೊನೆಗೆ ಮೂರು ಸಾವಿರ ಇರೋದು ಮೂರುವರೆ ಸಾವಿರ ಸಿಗ್ಬೋದು, ನಾಲ್ಕು ಸಾವಿರ ಸಿಗ್ಬೋದು. ಫ್ಯಾಕ್ಟ್ರಿ ಚೆನ್ನಾಗಿ ನಡೆದ್ರೆ ಇನ್ನೂ ಜಾಸ್ತಿ ಸಿಗ್ಬೋದು ದುಡ್ಡು ನಿಮಗೆ. ಅದರಿಂದ ಈ ಇವೆಲ್ಲ ಅದಲ್ದೇನೆ ಬೇರೆ ಅನುಕೂಲಗಳವೆ, ಅದನ್ನೆಲ್ಲ ಚರ್ಚೆ ಮಾಡೋದು ಬೇಡ. ಈಗ ಈಗೇನು ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಬೆಂಬಲ ಸೂಚಿಸಕ್ಕೆ ಬಂದಿದ್ದೀವಿ ಇಲ್ಲಿ, ನಾನು ನಾಗೇಂದ್ರಣ್ಣ ಅವರೆಲ್ಲರೂ ಹೋರಾಟಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಇಲ್ಲಿ ಕರೆಸಿ ಮಾತಾ.
ಬೆಚ್ಚ ಬೀಳ್ಬೇಕಾಗತ್ತೆ ಅಲ್ಲಿ ಹಗರಣಗಳು ನೋಡಿದ್ರೆ. ಆ್ಯಕ್ಚುಲಿ ಸಹಕಾರಿ ತತ್ವ ಅದು ವಿಶೇಷವಾಗಿ ಕೃಷಿ ಕ್ಷೇತ್ರಕ್ಕೆ ಭಾಳ ಒಳ್ಳೆಯ ಕ್ಷೇತ್ರ. ಸಹಕಾರಿ ಚಳುವಳಿನೇ ನಡೆದಿದೆ. ಇಂಡಿಯಾ ದೇಶದಲ್ಲಿ ಒಂದು ಇತಿಹಾಸ ಇದೆ, ಬೇರೆ ದೇಶದಲ್ಲೂ ಕೂಡ ಸಹಕಾರಿ ಚಳುವಳಿ ಮಹತ್ವ ಇದೆ. ಸ್ವತಂತ್ರ ಪೂರ್ವದಲ್ಲೂ ಕೂಡ ಸಹಕಾರಿ ತತ್ವಕ್ಕೆ ಭಾಳ ಚರ್ಚೆ ಆಗಿದೆ. ಇವತ್ತು ಸಹಕಾರಿ ಕ್ಷೇತ್ರ ಅಂದರೆ ಯಾವುದೇ ಹಂತದಾಗ್ಬೋದು, ಸಣ್ಣ ಸೊಸೈಟಿ ಆಗ್ಬೋದು, ದೊಡ್ಡ ಮಟ್ಟಕ್ಕೆ ಮಾತಾಡೋದಾದ್ರೆ ನನಗೆ ಬಸವರಾಜು ಅವ್ರ ತಂದೆ ಮುಖ ಸ್ವಲ್ಪ ಮುಖಸಿ ಅವ್ರಿಗೆ ಜ್ಞಾಪಕ ಬರ್ತಾರೆ, ನೆನೆಸ್ಕೋಬೇಕಾಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಆಚೆಗೆ ಒಂದು ದೊಡ್ಡ ಹೋರಾಟವೇ ನಡೆದಿದೆ ಇಲ್ಲಿ. ಎಂ ಕೆ ಹುಬ್ಳಿ ಈ ಕಾರ್ಖಾನೆ, ಮಲಪ್ರಭಾ ಕಾರ್ಖಾನೆ ಬಗ್ಗೆ ಆಗಲೂ ಕೂಡ ಇದೇ ಸಮಸ್ಯೆಗಳು ನಮ್ಮ ಎದುರು ಮುಂದಿದ್ದು. ಭ್ರಷ್ಟಾಚಾರ ತುಂಬ ನಷ್ಟದಲ್ಲಿತ್ತು ಕಾರ್ಖಾನೆ. ಅದರಿಂದ ನಿರಂತರವಾಗಿ ಈ ಭಾಗದಲ್ಲಿ ದೊಡ್ಡ ಚಳವಳಿ ನಡೆದು ಕೊನೆಗೆ ರೈತ ಸಂಘದ ಪ್ರತಿನಿಧಿಗಳೇ ಆಯ್ಕೆಯಾಗಿ ಮಾಡಬೇಕು ಅನ್ನುವಂಥ ವಿಚಾರ ಕೂಡ ಆಗಿದೆ. ನಂತರ ರಾಜಕೀಯ ಹಸ್ತಕ್ಷೇಪಗಳು ಏನೇನೋ ಆಗಿ ಅದೊಂದಷ್ಟು ನಿಂತೋಯ್ತು. ಆ ಥರ ಉದಾಹರಣೆ ಇದೆ ನೋಡಿ. ಉದಾಹರಣೆ, ಈ ಕಾರ್ಖಾನೆ ಅತ್ಯಂತ ದುಸ್ಥಿತಿಲಿದ್ದಂಥ ಸಂದರ್ಭದಲ್ಲಿ ಮಾರಾಟ ಮಾಡಬೇಕು ಅನ್ನೋಂಥ ಸನ್ನಿವೇಶದಲ್ಲಿ ರೈತ ಸಂಘದ ಪ್ರತಿನಿಧಿಗಳ ಆಯ್ಕೆಯಾಗಿ ಒಬ್ಬ ಗೌರವಾನ್ವಿತರನ್ನ ಅಧ್ಯಕ್ಷರು ಮಾಡ್ಕೊಂಡು ಲಾಭದಲ್ಲಿ ತೋರಿಸುವಂಥ ಉದಾಹರಣೆ ಇದೆ. ಅಂದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋದಾದರೆ ತೋರಿಸ್ಬೋದು ಅನ್ನೋದಕ್ಕೆ ಇದೇ ದೊಡ್ಡ ಉದಾಹರಣೆ, ಬೇರೆ ಬೇರೆ ಬೇಡ. ಭ್ರಷ್ಟಾಚಾರ ತನಿಖೆ ಮಾಡೋಕ್ಕೂ ಕೂಡ ಸರ್ಕಾರ ಸರಿಯಾದ ರೀತಿ ಕ್ರಮ ತಗೊಳ್ಳಲ್ಲ ಅಂತಂದರೆ ಸರ್ಕಾರಕ್ಕೂ ಇದು ಸರ್ಕಾರನೂ ಕೂಡ ಇದು ಪೋಷಣೆ ಮಾಡ್ತಿದೆ ಅಂತ ಅರ್ಥ.
ಬಾಕಿ ಕೊಡಬೇಕು ಅನ್ನುವಂಥ ಅರ್ಥ ಅಂತಂದರೆ ಯಾಕಿರ್ಬೇಕು ಅಲ್ಲಿ? ಸರ್ಕಾರ ಅಂದ್ರೆ ಯಾಕೆ ಬೇಕು ಅಲ್ಲಿ? ಅದರಿಂದ ನೀವು ಮೊದಲು ಹೋರಾಟ ಮಾಡೋದು ಕೂಡ ನಾನು ಗಮನಿಸಿದ್ದೀನಿ. ಬಸವರಾಜ್ ಅವರು ನನಗೆ ಆಗ ಕಾಲ ಕಾಲಕ್ಕೆ ಅಪ್ ಟು ಡೇಟ್ ಮಾಡ್ತಾಯಿದ್ರು. ಈಗ ದರ್ಶನ್ ಪುಟ್ಟಣ್ಣರು ಕೂಡ ಇಲ್ಲಿ ಬಂದಿದ್ದಾರೆ. ನಿಮ್ಮ ಹೋರಾಟ ಮುಂದುವರಿಲಿ, ತಾರ್ಕಿಕ ಅಂತ ತಗೊಂಡೋಗು. ಎಷ್ಟು ಜನ ಬಂದ್ರು ಅನ್ನೋದು ಮುಖ್ಯ ಅಲ್ಲ, ಯಾವ ಇಶ್ಯೂ ಎತ್ತಿದ್ದೀವಿ ಅನ್ನೋದು ಮುಖ್ಯ. ನಾವು ಯಾವ ಇಶ್ಯೂ ಎತ್ತಿದ್ವಿ ಅನ್ನೋದು ಮುಖ್ಯ. ಒಳ್ಳೆ ಇಶ್ಯೂ ಎತ್ತಿದ್ರಿ ನೀವು. ಮುಖ್ಯ ಮಹಿಳೆಯರು ಕೂಡ ಇಲ್ಲಿ ಬಂದಿದ್ದಾರೆ, ಭಾಳ ವಯಸ್ಸಾದಂಥ ಯಜಮಾನರು ಕೂಡ ಇಲ್ಲಿ ಬಂದಿದ್ದಾರೆ, ಯುವಕರು ಕೆಲವು ಕೆಲವರು ಇದ್ದಾರೆ. ಈ ಹೋರಾಟನ ಮುಂದುವರಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣ ಈ ಹೋರಾಟದಲ್ಲಿ ಇರುತ್ತೆ, ಜೊತೆಗಿರುತ್ತೆ. ಶಾಸಕರು ಕೂಡ, ನಾವೆಲ್ಲರೂ ಶಾಸಕರು ಒಳಗೊಂಡಂಗೆ ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಇದನ್ನು ಒಂದು ದನಿ ಎತ್ತಿ ಇದಕ್ಕೊಂದು ತಾರ್ಕಿಕ ಅಂತ ರೂಪ ಕೊಟ್ಟು ಈ ನಿಜವಾದ ಸಹಕಾರಿ ಕಾರ್ಖಾನೆ, ಷೇರುದಾರರ ಕಾರ್ಖಾನೆ, ಈ ಭಾಗದ ರೈತರ ಕಾರ್ಖಾನೆ ಉಳ್ಕೋಬೇಕು ಅನ್ನೋದರಲ್ಲಿ ನಾವು ಪಾತ್ರ ವಹಿಸ್ತೀವಿ ಅಂತೇಳಿ ನಿಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ, ನಿಮ್ಮ ಹೋರಾಟ ಅಂತ ನಮ್ಮೆಲ್ಲರ ಹೋರಾಟ. ಯಾಕಂದರೆ ಬೆಳಗಾಂ ಜಿಲ್ಲೆ ಹೋರಾಟ ನೆನೆಸ್ಕೊಬಿಟ್ರೆ ಮೈ ಜುಮ್ ಅನ್ಸುತ್ತೆ. ರೈತ ಹೋರಾಟದಲ್ಲಿ ನಾನು ಹೇಳ್ತಿರೋದು. ಸ್ವತಂತ್ರ ಪೂರ್ವ ಹೋರಾಟದ ಬಗ್ಗೆ ನಮ್ಮ ಮಹೇಶ್ ಇವರು ವಸಂತ್ ಕುಮಾರ್ ಹೇಳ್ತಾ ಇದ್ರು. ಸ್ವತಂತ್ರ ಪೂರ್ವದಲ್ಲೂ ಕೂಡ ಇವತ್ತು ಬ್ರಿಟಿಷರ ವಿರುದ್ಧ ದೊಡ್ಡ ದಂಗೆ ನಡೆದಂಥ ಒಂದು ಗಂಡು ನೆಲ ಇದು, ಮತ್ತು ಹೋರಾಟದ ನೆಲ ಕಿತ್ತೂರು ಚೆನ್ನಮ್ಮ ನಾಡಿದು ಅಲ್ವಾ, ಹೋರಾಟದ ನಾಡಿದು. ಸ್ವತಂತ್ರ ನಡೆದಂಥ ಚಳುವಳಿ ಗಾಂಧಿ ಬಗ್ಗೆ ಇಲ್ಲಿ ಸ್ವತಂತ್ರ ಚಳುವಳಿಯಲ್ಲಿ ಬಂದಿದ್ರು, ದಾಖಲಾಗಿದೆ, ಶತಮಾನೋತ್ಸವನೂ ಕೂಡ ಮೊನ್ನೆ ಮೊನ್ನೆ ಆಗಿದೆ. ಈಗ ನೂರೈವತ್ತು ವರ್ಷದ ನೂರು ವರ್ಷದದ್ದು ಅಲ್ಲ, ಸ್ವ ಗಾಂಧಿ ಬಂದದ್ದು ಒಂದೂರು ವರ್ಷದ ಆಯ್ತಲ್ಲ ಮೊನ್ನೆ. ಈಗ ರೈತ ಚಳವಳಿಗೂ ಅಷ್ಟೇ ಇತಿಹಾಸ ದಾಖಲೆ ಇದೆ. ಈಗಲೂ ಕೂಡ ನೀವು ಚಿಕ್ಕೋಡಿ ಅಂತ ಆಗಿದ್ರು ಕೂಡ ಅಖಂಡ ಬೆಳಗಾಂ ಜಿಲ್ಲೆನೇ, ಇನ್ನೂ ಪ್ರತ್ಯೇಕವಾದಿಲ್ಲ. ಹಲವಾರು ಕಾರಣಕ್ಕೆ ಟೆಕ್ನಿಕಲಿ ಹಲವಾರು ಕಾರಣಕ್ಕೆ ಬೆಳಗಾಂ ಜಿಲ್ಲೆಯಾಗಿ ದೊಡ್ಡ ಕ್ಷೇತ್ರ ಇದೆ. ಅವತ್ತು ನನಗೆ ಗೊತ್ತಿರೋ ಹದಿನೆಂಟು ಕ್ಷೇತ್ರ ಎಮ್ಮಿನಲ್ಲಿ ಹದಿಮೂರು ಕ್ಷೇತ್ರದಲ್ಲಿ ರೈತರ ಸಂಘ ಸ್ಪರ್ಧೆ ಮಾಡಿ.
ಈ ನಮ್ಮ ಹೋರಾಟಕ್ಕೆ ಬೆಂಬಲಿಸಿ ಆಗಮಿಸಿರುವಂಥ ನಮ್ಮ ರೈತ ಸಂಘಗಳ ಶಾಸಕರಾದಂಥ ಶ್ರೀ ದರ್ಶನ್ ಪುಟ್ಟಣ್ಣಯ್ಯನವರಿಗೆ ಸ್ವಾಗತಿಸುತ್ತಾ, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಬಡಗಲಪುರ ನಾಗೇಂದ್ರ ಸರ್ ಅವರಿಗೂ ಸ್ವಾಗತಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಹಿರಿಯ ರೈತ ಮುಖಂಡರು, ಗುರುಗಳು ಹಾಗೂ ರೈತ ಅಣ್ಣ ತಮ್ಮಂದಿರು, ತಾಯಂದಿರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತ ಈಗ ಸೆಪ್ಟೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಇದೇ ಜಾಗದಲ್ಲಿ ಒಂದು ವೇದಿಕೆ ಹಾಕಿ ಈ ಭ್ರಷ್ಟಾಚಾರದ ವಿರುದ್ಧ ತನಿಖೆ ಆಗಬೇಕು ಅಂತ ನಾವೊಂದು ಹೋರಾಟ ಮಾಡಿದ್ವಿ. ಆವಾಗ ಇದೇ ಆಡಳಿತ ಮಂಡಳಿಯವರು ನಾವೇನು ಭ್ರಷ್ಟಾಚಾರ ಮಾಡಿಲ್ಲ ಅಂತ ಅಂದ್ರು. ಮೊದಲಿನವ್ರು ಮಾಡಿದಾರೆ, ಮೊದಲಿನವ್ರು ಯಾರು ಮಾಡಿದಾರೋ ಅವ್ರ ಮೇಲೆ ತನಿಖೆ ಮಾಡಿಸ್ರಿ, ತನಿಖೆ ಮಾಡಿಸ್ಬೇಕು ಅಂತ ಒತ್ತಾಯ ಮಾಡಿದಾಗ ಅವರು ವಾರ್ಷಿಕ ಮಹಾಸಭೆಯಲ್ಲಿ ಜನರಲ್ ಬಾಡಿಯಲ್ಲಿ ಠರಾವು ಕೂಡ ಮಾಡಿದರು. ಇಲ್ಲ, ಇದರ ಇದರಲ್ಲಿ ಹಳೆ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಸ್ಟೋರ್ ಕೀಪರು ಮತ್ತು ಇನ್ನುಳಿದ ಕೆಲವೊಂದು ಜನ ಎಲ್ಲರೂ ಹೇಳಿ ಸೇರಿ ಮಾಡಿದ್ದಾರೆ ಭ್ರಷ್ಟಾಚಾರ ಅಂತೇಳಿ ಅವರು ನಮ್ಮ ಅಡಾವ ಪತ್ರಿಕೆಯಲ್ಲೇ ಬರ್ತಾರೆ. ಅದಕ್ಕೆ ಆ ಪ್ರಕಾರ ತನಿಖೆ ಯಾವಾಗ ಮಾಡಿಸ್ತೀರಿ ಅಂದಾಗ ನಮಗೆ ಒಂದು ಮೂರು ತಿಂಗಳ ಟೈಮ್ ಕೊಡ್ರಿ, ಅಷ್ಟರೊಳಗೆ ನಾವು ತನಿಖೆ ಮಾಡಿಸ್ತೀವಿ ಅಂತೇಳಿ ಅವತ್ತು ಜನರಲ್ ಬಾಡಿ ಒಳಗೆ ಠರಾವು ಮಾಡಿ ಆ ತನಿಖೆ ಮಾಡಿಸ್ಲಿಕ್ಕೆ ನಾವು ಅವತ್ತು ಒಪ್ಪಿಗೆ ಕೊಟ್ಟು ನಾವು ಅವತ್ತು ತಾತ್ಕಾಲಿಕವಾಗಿ ಈ ಈ ಒಂದು ಹೋರಾಟವನ್ನು ಹಿಂತ ಹಿಂಪಡೆದಿದ್ವಿ. ಈಗ ಆರು ತಿಂಗಳ ಮೂರು ತಿಂಗಳಾಗಿ ಮುಗಿದು ಹೋಗಿ ಆರು ತಿಂಗಳಾದ್ರೂ ಇನ್ನೂವರೆಗೆ ಯಾವುದೇ ತರದ ಕ್ರಮ ತಗೊಳ್ತಾ ಇಲ್ಲ. ಮತ್ತು ಈಗ ಸರ್ಕಾರದ ನಮ್ಮ ಈ ಹೋರಾಟಗಳು ನೋಡಿ ಎಂ ಡಿ ಇದು ಡಿ ಸಿ ಅವರಿಗೆಲ್ಲ ಮನವಿ ಕೊಟ್ಟಿದ್ದು ನಾವು ಹಿಂದೆ. ಅದಕ್ಕೆ ಸರ್ಕಾರ ಒಬ್ಬ ಎಂ ಡಿ ಕೂಡ ನೇಮಕಗೊಂಡಿ ನೇಮಕ ಮಾಡಿತ್ತು. ಆ ಎಂ ಡಿ ಇವ್ರು ಹಾಜರು ಮಾಡಿಕೊಳ್ಳಿಲ್ಲ. ಬೇರೆ ಎಂ ಡಿನ ಬರುವವರಿಗೆ ಅದು ಅವ್ರಿಗೆ ಇಲ್ಲಿ ಯಾವುದೇ ತರದ ಎಂಟ್ರಿ ಕೊಡಲಿಲ್ಲ. ಮತ್ತು ಹೋಗಿ ತಮ್ಮ ಒಂದು ಇನ್ಫ್ಲೂಯೆನ್ಸ್ಲೇ ಹೋಗಿ ಅವ್ರನ್ನ ವಾಪಸ್ ಕಳಿಸುವ ವ್ಯವಸ್ಥೆ ಮಾಡಿದ್ರು. ಮತ್ತೆ ಈ ಭ್ರಷ್ಟಾಚಾರ ಇದನ್ನ ಮಾಡ್ಲಿ, ಓಕೆ, ಅವ್ರಿಗೆ ಅವ್ರದ್ದೇನು ಐತಿ ಅದನ್ನ ಮಾಡ್ಲಿ. ಖರೆ ಈ ಭ್ರಷ್ಟಾಚಾರ ತನಿಖೆ ಬಗ್ಗೆ ನಾವು ಹಾಕಿರುವಂತ ಒಂದು ತನಿಖೆಗೆ ಇವರು ಮತ್ತೆ ಅದಕ್ಕೆ ರಿಟ್ ಹೋಗಿ ಆ ಭ್ರಷ್ಟಾಚಾರ ತನಿಖೆಯನ್ನ ಮುಂದೆ ಹಾಕಿಸಿದ್ದಾರೆ. ಮತ್ತೆ ಹಿಂದಿನ ಭ್ರಷ್ಟಾಚಾರನು ಇವರು ಇಲ್ಲಿವರೆಗೆ ತನಿಖೆ ಮಾಡ್ಲಿಕ್ಕೆ ಇವರು ಇನ್ನೂವರೆಗೂ ಮುಂದಾಗ್ತಾ ಇಲ್ಲ. ಅದಕ್ಕ ಈ ಹಿಂದಿನ ಭ್ರಷ್ಟಾಚಾರನ ಇವರು ಮುಚ್ಚಿ ಹಾಕಕ್ ಪ್ರಯತ್ನ ಮಾಡ್ತಾರೋ ಏನು ಭ್ರಷ್ಟಾಚಾರ ತನಿಖೆ ಮಾಡಕ್ ಪ್ರಯತ್ನ ಮಾಡ್ತಾರೋ ಏನು ಒಂದು ಗೊತ್ತಾಗ್ತಾ ಇಲ್ಲ. ಅದಕ್ಕ ಇದರಲ್ಲಿ ಈ ಹಿಂದ ನಮ್ಮ ಸಕ್ಕರೆ ನಿರ್ದೇಶಕರು ಒಂದು ಆದೇಶ ಮಾಡಿದ್ರು, ಇದನ್ನ ತನಿಖೆ ಮಾಡಬೇಕು ಅಂತ. ಅದಕ್ಕೆ ಇವರು ಆ ತನಿಖೆಯನ್ನ ಈಗ ಮಾಡಬಾರ್ದು, ಮುಂದೆ ಹಾಕ್ಬೇಕು, ಅದನ್ನ ಗೌರ್ಮೆಂಟ್ ಲೆವೆಲ್ದೊಳಗೆ ತನಿಖೆ ಆಗ್ತತಿ, ಅದಕ್ಕೆ ಈಗ ಇನ್ನೂವರೆಗೆ ಅದಕ್ಕೆ ನೀವು ಮುಂದುವರಿಬಾರ್ದು ಅಂತೇಳಿ ಜೆ ಆರ್ ಅವರಿಗೆ ಇವರೇ ನಿರ್ದೇಶನ ಕೊಡಿಸಿದ್ದಾರೆ.